ಬೇಕೇ ಬೇಕು. We want justice. We want justice.
ಮೊನ್ನೆ ನಡೆದಂಥ PDO ಪರೀಕ್ಷೆ ಏನಿದೆ HK ಭಾಗದ್ದು, ಅದರಲ್ಲಿ ವಿಶೇಷವಾಗಿ ರಾಯಚೂರು ಜಿಲ್ಲೆಯಲ್ಲಿ ಸಿನ್ನೂರು ಅಂತಕ್ಕಂಥ ಒಂದು ಸರ್ಕಾರಿ ಕಾಲೇಜಿನಲ್ಲಿ PDO ಪರೀಕ್ಷೆಗೆ ಪರೀಕ್ಷಾ ಕೊಠಡಿಯಲ್ಲಿ 24 ಜನ ವಿದ್ಯಾರ್ಥಿಗಳು ಇರ್ತಾರೆ. ಆ 24 ಜನ ವಿದ್ಯಾರ್ಥಿಗಳಿಗೆ ಬರ್ತಕ್ಕಂಥ ಪರೀಕ್ಷೆ ಪತ್ರಿಕೆಗಳು ಬರಲ್ಲ, ಅಲ್ಲಿ 12 ಪರೀಕ್ಷೆ ಪತ್ರಿಕೆಗಳು ಬರ್ತವೆ. ಆ 12 ಜನ ಅಷ್ಟಕ್ಕೆ ಬಂದಿದೆ ಅಂಥೇಳಿ ವಿದ್ಯಾರ್ಥಿಗಳೇನಪ್ಪ ಅಂದರೆ ಪ್ರಶ್ನೆ ಮಾಡ್ತಾರೆ. ಆ ಪ್ರಶ್ನೆ ಮಾಡಿದ ತಕ್ಷಣ ಕೂಡಲೇ ವಿದ್ಯಾರ್ಥಿಗಳಿಗೆ 1 ಅವರ್ ನಂತರ ಬೇರೆ ಪರೀಕ್ಷೆ ಪತ್ರಿಕೆಗಳನ್ನು ತರುತ್ತಾರೆ. ಆ ಪತ್ರಿಕೆಗಳನ್ನು ಕೂಡ ಲಕೋಟೆಯನ್ನು ಓಪನ್ ಆಗಿರ್ತಕ್ಕಂಥದ್ದು ಪತ್ರಿಕೆಯನ್ನು ತಂದು ಕೊಡ್ತಾರೆ. ಅದರ ವಿರುದ್ಧ ವಿದ್ಯಾರ್ಥಿಗಳ ಧ್ವನಿ ಎತ್ತಿ ಇಲ್ಲಿ ಅಕ್ರಮ ನಡೆದಿದೆ ಅಂತ ಹೇಳಿ ಧ್ವನಿ ಎತ್ತಿ ಹುಡುಗರು ಆಚೆ ಬಂದು ಅಭ್ಯರ್ಥಿಗಳು ಪ್ರೊಟೆಸ್ಟ್ ಮಾಡ್ತಾರೆ. KPSC ವಿರುದ್ಧ ಏನಪ್ಪ ಅಂತಂದರೆ ಧ್ವನಿ ಎತ್ತಾರೆ. ಅಲ್ಲಿರ್ತಕ್ಕಂಥ ಮೇಲ್ವಿಚಾರಕರಿಗೆ ಪ್ರಶ್ನೆ ಮಾಡಿದಾಗ ದುರಂತ ಏನಪ್ಪ ಅಂದರೆ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಮೇಲೆ FIR ಹಾಕಿದ್ದಾರೆ. ಸೊ ಇದು ಒಂದೇ ಅಲ್ಲ, ಬೇರೆ ಬೇರೆ ಜಿಲ್ಲೆಯಲ್ಲಿ ಕೂಡ ವಿಳಂಬ ಆಗಿ ಕೊಟ್ಟಿದ್ದಾರೆ. ಇನ್ನೊಂದು ಉದಾಹರಣೆ ಕೊಡ್ಬೋದು, ದೃಷ್ಟಿಮಾಂದ್ಯ ವಿದ್ಯಾರ್ಥಿಗಳಿದ್ದಾರೆ, ಅವರಿಗೂ ಕೂಡ ಏನಪ್ಪ ಅಂದರೆ ತಡ ಮಾಡಿ ಏನಪ್ಪ ಅಂದರೆ ಪರೀಕ್ಷೆ ಪತ್ರಿಕೆ ಕೊಟ್ಟಿದ್ದಾರೆ. ಸೊ ಇದಾದ ನಂತರ ಅಲ್ಲಿ ಏನಂತಾರೆ, ಇದು ಪರೀಕ್ಷೆ ಬರೀರಿ ಮತ್ತು ಇನ್ನೊಂದು ಪರೀಕ್ಷೆ ಮಾಡ್ತೀವಿ, ನೆಕ್ಸ್ಟ್ ಪರೀಕ್ಷೆ ಬರೀರಿ ಅಂತ ವಿದ್ಯಾರ್ಥಿಗಳಿಗೆ ಮನವೊಲಿಸಕ್ಕೆ ಹೋದರೆ ಅದಕ್ಕೆ ವಿದ್ಯಾರ್ಥಿಗಳು ಒಪ್ಪಲಿಲ್ಲ. ಅದೇ ರೀತಿ ಈ ಗುಲ್ಬರ್ಗ ಭಾಗದಲ್ಲಿ ಒಂದು ಗುಡ್ಸ್ ಕಾಲೇಜ್ ಅಂತ ಸ್ಕೂಲ್ ಅಂತ ಇದೆ, ಆ ಸ್ಕೂಲಲ್ಲೂ ಕೂಡ ವಿಳಂಬ ಮಾಡಿ ಏನಂದರೆ ಕೊಟ್ಟಿದ್ದಾರೆ ಪತ್ರಿಕೆ. ಅಲ್ಲೂ ಕೂಡ ಏನಪ್ಪ ಅಂದರೆ ಆರೋಪ ಆಗಿದೆ. ಇದರಲ್ಲಿ ಏನು ಕಂಡು ಬರ್ತಂದರೆ ಸ್ಪಷ್ಟವಾಗಿ KPSC ಪತ್ರಿಕೆಗಳು ಸೋರಿಕೆ ಆಗಿದ್ದು ಭಾಳ ಸ್ಪಷ್ಟವಾಗಿ ಕ್ಲಿಯರಾಗಿ ಕಂಡು ಬರ್ತದೆ. ಇನ್ನೊಂದು ಕಡೆ ಒಂದು ಜೆರಾಕ್ಸ್ ಅಂಗಡಿಯಲ್ಲಿ ಪತ್ರಿಕೆಗಳು ಸಿಕ್ಕಿದೆ ಅಂತ ಕೂಡ ಇದೆ, ಅದು ಕೂಡ ನ್ಯೂಸ್ ಆಗಿದೆ. ಸೊ ಭಾಳ ಈ KPSC ಇದು ಫಸ್ಟ್ ಟೈಮ್ ಏನಲ್ಲ, ಮೊದಲು ಕೂಡ ಇದೇ ಥರ ಎಡವಟ್ಟು ಮಾಡ್ತಾ ಬಂದಿದೆ. ಇದು ಒಂದೇ ಸಲ ಅಲ್ಲ, KPSC ಪದೇ ಪದೇ ಈ ಥರ ಮಾಡ್ತಾ ಇದೆ. ಇದು ವಿದ್ಯಾರ್ಥಿಗಳ ಭವಿಷ್ಯಕ್ಕೆ KPSC ಕೊಳ್ಳಿ ಇರ್ತದೆ, ವಿದ್ಯಾರ್ಥಿಗಳ ಭವಿಷ್ಯ ಜೊತೆ ಆಟ ಆಡ್ತದೆ. ಇದೇ ರೀತಿ ಆಯಿತು ಅಂತಂದರೆ ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಈಗ ಫಸ್ಟ್ ಡಿಮ್ಯಾಂಡ್ ನಾವೇನಂದರೆ ಇಲ್ಲಿ ಸೇರ್ತಕ್ಕಂಥದ್ದು ಕರ್ನಾಟಕದಂಥ ಆಕ್ಸಾ ವಿದ್ಯಾರ್ಥಿ ಸಂಘಟನೆ, SFI ಮತ್ತು ಭಾರತೀಯ ವಿದ್ಯಾರ್ಥಿ ಸಂಘಟನೆ, ಎಲ್ಲ ವಿದ್ಯಾರ್ಥಿ ಸ್ಪರ್ಧಾತ್ಮಕ ಒಕ್ಕೂಟ ಎಲ್ಲರೂ ಸೇರಿ ಇವತ್ತು ನಾವು ಡಿಮ್ಯಾಂಡ್ ಏನು ಮಾಡ್ತಾ ಇದೀವಿ ಅಂದರೆ KPSCಯಲ್ಲಿ ಪರ್ಮನೆಂಟ್ ಒಂದು ರಿಫಾರ್ಮ್ ತರಬೇಕು. ಅಲ್ಲಿರ್ತಕ್ಕಂಥ ಸೆಕ್ರೆಟರಿ IAS officer ಇಲ್ಲ ರಿಟೈರ್ಡು IAS ಆಫೀಸರ್ಗಳನ್ನ ಅಲ್ಲಿ ನೇಮಕ ಮಾಡಬೇಕು, ಅಲ್ಲಿ ಪಾರದರ್ಶಕತೆ ತರಬೇಕು. ಅಲ್ಲಿರ್ತಕ್ಕಂಥ ಅಧ್ಯಕ್ಷರು ಅವರೆಲ್ಲ ಏನಿದಾರಲ್ಲ ಅವರೆಲ್ಲ ಬೇರೆ ಬೇರೆ ಸರ್ಕಾರದ ಏನಿರ್ತಲ್ಲ ಅವ್ರ ಜೊತೆ ಇರ್ತಕ್ಕಂಥವ್ರು, ಅವ್ರು ಬೇಕಾದ ಅಭ್ಯರ್ಥಿಗಳನ್ನು ಅಲ್ಲಿ ಅಧ್ಯಕ್ಷರನ್ನು ಮಾಡ್ತಾರೆ. ಅಲ್ಲೂ ಕೂಡ ರಿಫಾರ್ಮೇಷನ್ ತರಬೇಕು. ಅಲ್ಲಿ ಏನಪ್ಪ ಅಂದರೆ ಎಕ್ಸಾಮ್ ಮುಂದಿನ ದಿನಗಳಲ್ಲಿ ಕಟ್ಟುನಿಟ್ಟಿನ ಎಕ್ಸಾಮ್ಗಳು ನಡಿಬೇಕು. ಮತ್ತು ಇನ್ನೊಂದು ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳಿಗೆ ಈಗಾಗಲೇ ನಿರುದ್ಯೋಗದ ಭಾರ ಹೆಚ್ಚಾಗಿದೆ. ಅದ್ರ ಜೊತೆ ಏನಪ್ಪ ಅಂದರೆ ಇವರು ಬೇರೆ ಬೇರೆ ಜಿಲ್ಲೆಗೆ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಕೇಂದ್ರ ಕೊಡ್ತಾ ಇದ್ದಾರೆ. ಅಲ್ಲಿ ಬಸ್ ವ್ಯವಸ್ಥೆ ಆಗಿರ್ಬೋದು, ಖರ್ಚು ವೆಚ್ಚದ ವ್ಯವಸ್ಥೆ ಆಗಿರ್ಬೋದು, ವಿದ್ಯಾರ್ಥಿಗಳಿಗೆ ಭಾಳ ತೊಂದರೆ ಆಗ್ಲತ್ತದ. ವಿದ್ಯಾರ್ಥಿಗಳ ಅವಘಡಗೂ ಆಗ್ತದೆ. ಯಾಕಂದ್ರೆ ಜನಸಾಮಾನ್ಯರಲ್ಲಿ ವಿದ್ಯಾರ್ಥಿ ಬಸ್ಸಲ್ಲಿ ಸಿಗ್ಬಿದ್ದು ಏನಾದರೂ ಆಗ್ತಕ್ಕಂಥ ಸಮಸ್ಯೆ ಕೂಡ ಆಗ್ಬೋದು. ಮುಂದಿನ ದಿನಗಳಲ್ಲಿ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಇವಾಗ ಈ ಪರೀಕ್ಷೆ ಏನಪ್ಪ ಅಂದರೆ ಮರು ಪರೀಕ್ಷೆ ಆಗಲೇಬೇಕು, ಇದು ನಮ್ಮ ಡಿಮ್ಯಾಂಡು. ಎರಡನೇದು, ವಿದ್ಯಾರ್ಥಿಗಳ ಮೇಲೆ ಏನು FIR ಮಾಡಿದ್ರಲ್ಲ ಅದು ಇಮಿಡಿಯೇಟ್ ರದ್ದು ಮಾಡಬೇಕು ವಿದ್ಯಾರ್ಥಿಗಳು. ಇದನ್ನು ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತೀನಿ ಮತ್ತು ಗೃಹ ಮಂತ್ರಿ ಆಗಿರ್ತಕ್ಕ ಜಿ ಪರಮೇಶ್ವರಿಗೆ ಒತ್ತಾಯ ಮಾಡ್ತೀನಿ. ಅದೇ ರೀತಿ ಈ ಭಾಗದಲ್ಲಿ ಪ್ರತಿ ಸಲ ವಿದ್ಯಾರ್ಥಿ ಪರವಾಗಿ ನಿಂತಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಸರ್ ಅವರೇ, ತಮಗೂ ಕೂಡ ಒತ್ತಾಯ ಮಾಡ್ತೀನಿ. ನೀವು ಶಿಕ್ಷಣ ಪ್ರೇಮಿ ಅಂತ ಅನ್ಸ್ಕೋತೀರಿ, ನಿಮ್ಮೆಲ್ಲ ನಮಗೆ ಗೌರವ ಇದೆ, ಇದೇ ಭಾಗದ ವಿದ್ಯಾರ್ಥಿ ಇದ್ದೀನಿ. ತಾವು ಇದನ್ನು ಸೀರಿಯಸ್ ಆಗಿ ಗಂಭೀರವಾಗಿ ತನಿಖೆ ಮಾಡಿ ಫಸ್ಟ್ ಆಫ್ ಆಲ್ ಅಲ್ಲಿ ಫಸ್ಟ್ ಮೇಲ್ವಿಚಾರಕರು ಏನು ತಪ್ಪು ಮಾಡ್ರೆ ಅವ್ರಿಗೆ ಅಮಾನತು ಮಾಡಿ. ಆಮೇಲೆ ವಿದ್ಯಾರ್ಥಿಗಳು ಏನಪ್ಪ ಅಂದ್ರೆ ನೀವು ಅವ್ರ FIRನ ರದ್ದು ಮಾಡಿರಿ, ರದ್ದು ಮಾಡಿ ಮರುಪರೀಕ್ಷೆ ಆಗ್ಲಿಕ್ಕೆ ಏನಪ್ಪ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ವಿ. ಇನ್ ಕೇಸ್ ಸರ್ ನೀವೇನಾದರೂ ಮರುಪರೀಕ್ಷೆ ಮಾಡದೇ ಇದ್ರೆ ಆ ವಿದ್ಯಾರ್ಥಿಗಳಿಗೆ ಏನಾದರೂ FIR ರದ್ದು ಮಾಡದೇ ಇದ್ದರೆ ಸರ್, ಇದು ನೀವು ಸರ್ಕಾರದ ಮೇಲೆ ಗೌರವ ಇದೆ, ನಿಮ್ಮೆಲ್ಲ ಮಿನಿಸ್ಟರ್ ಮೇಲೆ ನಮ್ಗೆ ಗೌರವ ಇದೆ. ಇದು ಏನಾದರೂ ಆಗಲಿಲ್ಲ ಅಂದರೆ ನಾನು ಅನಿವಾರ್ಯವಾಗಿ ಹೇಳ್ತಾ ಇದ್ದೀನಿ, ಇಡೀ ಕರ್ನಾಟಕ ಆದ್ಯಂತ ಎಲ್ಲ ವಿದ್ಯಾರ್ಥಿಗಳನ್ನ ಕಲಬುರಗಿ ಕರೆದೇನಪ್ಪ ಅಂದರೆ ನಾವು ಇಲ್ಲಿ ಎಲ್ಲರೂ ಉಗ್ರ ಮಟ್ಟದ ಹೋರಾಟ ಮಾಡ್ತೀವಿ. ಎಲ್ಲರೂ ಕೂಡ ಭಾಳ ಸೀರಿಯಸ್ ಆಗಿ ಹೋರಾಟ ಮಾಡ್ತೀವಿ. ಎಲ್ಲರೂ ಗುಲ್ಬರ್ಗಕ್ಕೆ ಬಂದು ಹೋರಾಟ ಮಾಡ್ತೀವಿ. ಈ ಗುಲ್ಬರ್ಗನೇ ಕೇಂದ್ರ ಬಿಂದು ಮಾಡ್ಕೋತೀವಿ. ಯಾಕಂದರೆ HK ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ ಇದು. ಈ HK ವಿದ್ಯಾರ್ಥಿಗಳಿಗೆ ನಾನು HK ಕೂಡ ಮುಂದೆ ಆಗ್ಬೋದು. ಎಲ್ಲರೂ ಕೂಡ ಇಲ್ಲಿ ಕರ್ನಾಟಕಕ್ಕೆ ಬಂದು ಏನಪ್ಪ ನಾವು ಹೋರಾಟ ಮಾಡ್ತೀವಿ. ಇದು ನಮ್ಮ ಡಿಮ್ಯಾಂಡ್ ಅದ, ಇದು ಆಗಲೇಬೇಕು.
ಮೊನ್ನೆ ಏನು pdo exam ಹಗರಣ ಆಯಿತು. ಇದು ಒಂದು ರಾಜ್ಯ ಸರ್ಕಾರಕ್ಕೆ ನಾಚಿಕೆಡುವಂಥ ಸಂಗತಿ. ಏನಪ್ಪಾ ಅಂದರೆ ಎಲ್ಲ ಎಕ್ಸಾಮ್ ನೀವು ಈ ಥರ ಹಗರಣ ಮಾಡ್ಕೊತ ಹೋದ್ರಂದ್ರೆ ವಿದ್ಯಾರ್ಥಿಗಳು ಹೆಂಗೆ ಬರಿಬೇಕು ಅಂತ. pdo exam KPS ನಡ್ಕೊಡ್ತದೆ. ಈ ಥರ KPS ಒಳಗೆ ಆಗುತ್ತೆ ಎಲ್ಲ ಎಕ್ಸಾಮು ಹಗರಣ ಆಲತ್ತು ಅಂತಂದ್ರೆ ವಿದ್ಯಾರ್ಥಿಗಳು ಏನು ಓದಿ ಏನು ಫೈದಾ? ಇವರು ಒಂದು ತರಿ ಏನಪ್ಪ ಅಂದರೆ ಯಾರು ದುಡ್ಡು ಅದನೋ, ಯಾರ ಬಲ್ಲಿ ಒಂದು ಅಧಿಕಾರ ಅದನೋ ಅವರಷ್ಟೇ ಎಕ್ಸಾಮ್ ಬರಿಬೇಕು, ಅವರಷ್ಟೇ ಪಾಸ್ ಆಗಬೇಕು, ಅವರಷ್ಟೇ ಗೌರ್ಮೆಂಟ್ ಜಾಬ್ ತೊಗೋಬೇಕು ಅನ್ನೋ ಲೆಕ್ಕಕ್ಕೆ ಇವತ್ತು ರಾಜ್ಯ ಸರ್ಕಾರ ಬಂದದ. ಈ ಹಿಂದೆ BJP ಸರ್ಕಾರರು ಕೂಡ ಹಲವಾರು ಪ್ರಶ್ನೆ ಪತ್ರಿಕೆ ಸೋರಿಕೆ ಮಾಡಿತ್ತು. ಈ ರಾಜ್ಯ ಈಗ ಇರುವಂಥ ಕಾಂಗ್ರೆಸ್ ಸರ್ಕಾರನೂ ಕೂಡ ಇದೇ ಥರ ಮಾಡ್ತಾ ಇದೆ. ಸ್ವಲ್ಪ ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತು KPS ಬೋರ್ಡ್ಗೆ ಸ್ವಲ್ಪ ಇದು ನಾಚಿಕೆ ಆಗಬೇಕಾದಂಥ ಸಂಗಾತಿ. ನಮ್ದೇನಪ್ಪ ಡಿಮ್ಯಾಂಡ್ ಅಂತಂದ್ರೆ ಇವತ್ತು pdo exam ಮರುಪರೀಕ್ಷೆ ಆಗಬೇಕು. ಮತ್ತು ಇನ್ನೊಂದೇನಪ್ಪ ಅಂದರೆ ಏನು ಮೊನ್ನೆ ಸಿಂಧನೂರು ತಾಲೂಕಿನಲ್ಲಿ ವಿದ್ಯಾರ್ಥಿಗಳು ತಮ್ಮ ಒಂದು ಪರೀಕ್ಷೆ ಹಾಲ್ ಬಿಟ್ಟು ಬಂದು ಸ್ಟ್ರೈಕ್ ಮಾಡಿದ್ರು. ಆ ವಿದ್ಯಾರ್ಥಿಗಳು ಬಿಟ್ಟು ಯಾರು ರೋಡಿಗೆ ಹೋಗುವಂಥ ವಿದ್ಯಾರ್ಥಿಗಳು ಇವತ್ತು ಪೊಲೀಸರು ಅವರಿಗೆಲ್ಲ ಮನಸ್ಸು ಬಂದವರಿಗೆಲ್ಲ ಹಿಡಿದು FIR ಹಾಕಿದ್ದಾರೆ. ವಿದ್ಯಾರ್ಥಿಗಳ ಜೊತೆ ಜೀವನ ಜೊತೆ ಆಡ್ತಾ ಇದ್ದಾರೆ. ಸೊ ನಮ್ಮ ಡಿಮ್ಯಾಂಡ್ ಏನಪ್ಪ ಅಂದರೆ ಆ ಏನು ವಿದ್ಯಾರ್ಥಿಗಳ ಮ್ಯಾಗ FIR ಆಗ್ಯದೋ ಆ ವಿದ್ಯಾರ್ಥಿಗಳ ಮ್ಯಾಗ FIR ಆಗಿದ್ದು ಈ ಕೂಡಲೇ ವಾಪಸ್ ತಗೋಬೇಕು. ಇಲ್ಲದಿದ್ದರೆ ಮುಂದಿನ ದಿನದಾಗೆ ನಾವು SFI ಮೂಲಕ ಒಂದು ಬಹು ದೊಡ್ಡ ಹೋರಾಟ ಮಾಡ್ತೀವಿ ಅಂತ ರಾಜ್ಯ ಸರ್ಕಾರಕ್ಕೆ ನಾವು ಎಚ್ಚರಿಕೆ ನೀಡ್ತಾ ಇದ್ದೀವಿ.